ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದುಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ಸೆವೆನ್ ಡೇಸ್ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಡೇ ಟು ಡೇ ಡಯಟ್ ಹೇಗೆಲ್ಲ ಹೋಯಿತು, ಹಾಗೆ ಒಂದು ದಿನ ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡಿರೋದ್ರಿಂದ ನನ್ನ ವೆಯ್ಟ್ ಎಷ್ಟಾಗಿದೆ, ಹಾಗೆ ಇವತ್ತು ಒಂದಷ್ಟು ಶಾಪಿಂಗ್ ಎಲ್ಲ ಮಾಡಿದ್ದೀನಿ, ಅದರ ಜೊತೆಗೆ ಒಂದು ಲಾಂಗ್ ಫ್ರಾಕ್ ಕೂಡ ಚೆನ್ನಾಗಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲನೂ ಈ ವ್ಲಾಗಲ್ಲಿರುತ್ತೆ, ಎಲ್ಲನೂ ನೋಡಿ ನಿಮಗೂ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರೋಂಥ ವೀಡಿಯೋಸ್ಗೋಸ್ಕರ. ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣವೇ ನಾನು ಮಾಡುವಂಥ ಫಸ್ಟ್ ಕೆಲಸ ಏನಪ್ಪ ಅಂತಂದರೆ ನಮ್ಮ ಮನೆಯವ್ರಿಗೆ ವೆಜಿಟೇಬಲ್ ಜ್ಯೂಸ್ ಮಾಡಿಕೊಡೋದು. ಕೆಲವೊಂದು ಸಲ ಅವರೇ ಮಾಡ್ಕೊತಾರೆ, ಕೆಲವೊಂದು ಸಲ ನಾನು ಕೂಡ ಮಾಡಿಕೊಡ್ತೀನಿ. ಸೊ ಇದರಲ್ಲಿ ಇವತ್ತು ಅವ್ರಿಗೆ ಬೀಟ್ರೂಟ್ ಜ್ಯೂಸ್ ಮಾಡಿಕೊಟ್ಬಿಟ್ಟು ಇನ್ನು ರಾತ್ರಿಯೇ ಸ್ವಲ್ಪ ಅಡುಗೆಗಳಿಗೆಲ್ಲನೂ ಸ್ವಲ್ಪ ಪ್ರೀ ಪ್ರಿಪ್ರೇಷನ್ ಅನ್ನೋದು ಮಾಡಿಟ್ಕೊಂಡಿದ್ದೆ. ಸೊ ಹಂಗಾಗಿ ಈಸಿ ಆಗುತ್ತೆ ಅಂದ್ಬಿಟ್ಟು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿಟ್ಕೊಂಡಿದ್ದೆ. ಇನ್ನು ಇವತ್ತು ಬಂದುಬಿಟ್ಟು ವೆಜಿಟೇಬಲ್ ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು ಕ್ಯಾರೆಟು, ಹೀರೆಕಾಯಿ, ಬಟಾಣಿ ಎಲ್ಲ ಹಾಕಿ ಒಂದು ಪಲ್ಯ ಮಾಡೋಣ ಅಂತ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಡಯಟ್ ಅಂತೂ ಸೂಪರಾಗಿ ಹೋಗ್ತಿದೆ. ಯಾರೆಲ್ಲ ಡಯಟ್ ಸ್ಟಾರ್ಟ್ ಮಾಡಿದ್ದೀರಾ ಕಮ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಾರಿ, ನೀವು ಕೂಡ ಡೈಲಿ ವೆಯ್ಟ್ ಅನ್ನೋದು ಶೇರ್ ಮಾಡ್ಕೊಳ್ಳಿ ಸ್ನೇಹಿತರೆ. ಆವಾಗ ನನಗೂ ಕೂಡ ಒಂದು ಜೋಶ್ ಇರುತ್ತೆ, ಓಕೆ ಈ ಡಯಟ್ ಫಾಲೋ ಮಾಡಿ ಡೈಲಿ ಇಷ್ಟೊಂದು ಜನ ಇಷ್ಟಿಷ್ಟು ಕಡಿಮೆ ಆಗ್ತಾ ಇದ್ದಾರೆ ಅಂತ. ಯಾಕಂತಂದರೆ ನಿಮಗೂ ಕೂಡ ಒಂದು ಕಮಿಟ್ಮೆಂಟ್ ಥರ ಇರುತ್ತೆ. ಯಾರಿಗೋ ಒಬ್ರಿಗೆ ಒಪ್ಪಿಸ್ತಾ ಇದ್ದೀವಿ ಅಂತಂದರೆ ನಮ್ಗೆ ಆ ಕಮೆಂಟಲ್ಲಿ ಆಗಲಿ ಅಥವಾ ನಾನು ಕೂಡ ಬೆಳಗ್ಗೆ ಎದ್ದಿದ ತಕ್ಷಣ ಬಿಕೋ ಬಿಕೋ ಅಂತ ಇರುತ್ತೆ, ಅಯ್ಯೋ ಕಮ್ಮಿ ವೆಯ್ಟ್ ಆಗಿರ್ಲಪ್ಪ, ಕಮ್ಮಿ ವೆಯ್ಟ್ ಆಗಿರ್ಲಪ್ಪ, ನಾನು ಏನು ತಪ್ಪು ಮಾಡಿರ್ತೀನೋ ಏನೋ ಅನ್ನೋದು ನಿಜವಾಗ್ಲೂ ಡೈಲಿ ಇದಾಗಿರುತ್ತೆ. ನಾನು ನಿನ್ನೆಗೂ ಇವತ್ತಿಗೂ ನಾನು ತ್ರೀ ಫಿಫ್ಟಿ ಗ್ರಾಮ್ಸ್ ಅನ್ನೋದು ಕಡಿಮೆ ಆಗಿದ್ದೀನಿ. ನನ್ನ ಪ್ರೆಸೆಂಟ್ ವೆಯ್ಟ್, ಇವತ್ತಿನ ವೆಯ್ಟ್ ಬಂದುಬಿಟ್ಟು ಸಿಕ್ಸ್ಟಿ ನೈನ್, ಹಂಗೋ ಹಿಂಗೋ ಸಿಕ್ಸ್ಟಿ ನೈನಿಗೆ ಬಂದಿದ್ದೀನಿ. ಇದನ್ನು ಒದ್ದು ಓಡಿಸ್ಬೇಕು ಈ ಸಿಕ್ಸ್ಟಿ ನೈನ್ನ, ನೋಡೋಣ. ಇನ್ನು ನಿನ್ನೆ ಬಂದುಬಿಟ್ಟು sixty nine point three fifty ಅಲ್ವಾ. ನಾನು ಅದಕ್ಕೂ ಮೊದಲು ಇದು ನಿನ್ನೆ ಮದರ್ಸ್ ಡೇ ಸ್ಪೆಷಲ್ಲಾಗಿ ನನಗೆ ತೇಜುಮ್ಮ ಗ್ರೀಟಿಂಗ್ ಕಾರ್ಡ್ ಥರ ಅವಳ ಕೈಯಾರೆ ಅವಳು ಅವಳಿಗೆ ಬಂದಿರೋ ಥರ ಬರ್ಕೊಟ್ಟಿದ್ದಾಳೆ. ಎಷ್ಟು ಚೆನ್ನಾಗಿ ಬರ್ದಿದ್ದಾಳಲ್ವ. ಅವಳು ಬರೆಯೋದು ಬರುತ್ತೋ ಬಿಡುತ್ತೋ, ಬಟ್ ಫ್ರೆಂಡ್ಸ್ ಜೊತೆ ಸೇರಿಕೊಂಡು ಅವಳು ನನಗೋಸ್ಕರ ಮಾಡಿಕೊಟ್ಲಲ್ವ, ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ಇದು ನಿನ್ನೆನೇ ನಾನು ಶೇರ್ ಮಾಡಬೇಕಿತ್ತು, ಮರ್ತೋಗ್ಬಿಟ್ಟಿದ್ದೆ. ವಿಶ್ಶು ಮಾಡಬೇಕಿತ್ತು ಎಲ್ರಿಗೂ, ನಾನು ಅದು ಕೂಡ ಮರ್ತೇ ಹೋಗ್ಬಿಟ್ಟಿದ್ದೀನಿ ಈ ಒಂದು ಇದರಲ್ಲಿ, ಸಾರಿ. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ನಾನು ಸೋರೆಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಇಷ್ಟನ್ನು ಹಾಕಿ ಸೋರೆಕಾಯಿ ದಾಲ್ ಮಾಡ್ತಾಯಿದ್ದೀನಿ. ಇದಕ್ಕೂ ಕೂಡ ರಾತ್ರಿಯೇ ಎಲ್ಲನೂ ಕಟ್ ಮಾಡಿಟ್ಟಿದ್ದೆ. ಬೇಳೆ ಕೂಡ ರಾತ್ರಿಯೇ ನೆನೆಸಿಟ್ಟಿದ್ದೆ. ಬೇಳೆನ ಆದಷ್ಟು ನೆನೆಸಿ ಯೂಸ್ ಮಾಡಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಕಮ್ಮಿಯಲ್ಲಿ ಕಮ್ಮಿ ಅಂದರೂ ಒನ್ ಅವರ್ ಎರಡು ಅವರ್ ನೆನೆಸಿ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಫಾರ್ಮ್ ಆಗಲ್ಲ, ಗ್ಯಾಸ್ ಅನ್ನೋದು ಫಾರ್ಮ್ ಆಗಲ್ಲ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರಿಗೆ ಬೇಳೆ ತಿನ್ನಬಾರ್ದು ಅಂತ ಹೇಳ್ತಾರಲ್ಲ, ಸೊ ಆ ಟೈಮಲ್ಲಿ ಈ ಥರ ಮಾಡ್ಕೊಂಡಿದ್ದೆ ಆದರೆ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಇರಲ್ಲ ಅಂತ. ಇನ್ನು ನಾನು ತರಕಾರಿ ಬೇಯಿಸಿದ ನೀರನ್ನೇ ಇದಕ್ಕೆ ಹಾಕ್ಬಿಟ್ಟು ಮತ್ತು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಉಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ಖಾರಕ್ಕೆ, ಇನ್ನು ಟೊಮೊಟೊ ಹುಳಿಗೆ ಹಾಕಿದ್ದೀನಿ, ಅರ್ಶಿನದ ಪುಡಿ ಹಾಕಿ ಬೇಯಿಸ್ಬಿಟ್ಟು ನಾರ್ಮಲ್ ಒಗ್ಗರಣೆ ಕೊಡ್ತೀನಿ ಅಷ್ಟೇ ಸ್ನೇಹಿತರೆ. ದಾಲ್ ಎಲ್ರಿಗೂ ಗೊತ್ತಿರುತ್ತೆ, ಈಸಿ ಇರುತ್ತೆ. ಇದಕ್ಕೆ ನೀವು ಆಲೂಗಡ್ಡೆ ಹಾಕಿ ಮಾಡ್ಕೋಬೋದು, ಬದನೆಕಾಯಿ ಹಾಕಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಟೊಮೊಟೊ, ಆಲೂಗಡ್ಡೆ, ಬದನೆಕಾಯಿ ಮೂರು ಹಾಕಿ ಬೇಳೆ ಹಾಕಿ ಮಾಡ್ಕೋಬೋದು. ದಾಲ್ ನಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಸಿಂಪಲ್ಲಾಗಿ ಮಾಡ್ಕೊತೀನಿ. ಇನ್ನು ಪಲ್ಯನೂ ಅಷ್ಟೇ, ನಾರ್ಮಲ್ ಈರುಳ್ಳಿ ಕಟ್ ಮಾಡಿ ಹಾಕ್ಬಿಟ್ಟು ಉಪ್ಪು ಖಾರ ಹಾಕ್ಬಿಟ್ಟು ಸ್ವಲ್ಪ ಧನಿಯಾ ಪುಡಿ ಆ್ಯಡ್ ಮಾಡಿ ಇದಕ್ಕೆ ಕರಿಬೇವಿನ ಪುಡಿ ಹಾಕಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಕೂಡ ಇದೆ, ಚೆನ್ನಾಗಿ ಬಂದಿತ್ತು ಇವತ್ತು. ಪಲ್ಯ ಎಲ್ಲ ಖಾಲಿ ಆಯಿತು. ಇನ್ನು ಬೆಳಗ್ಗೆನೇ ಸಾಂಬಾರಿಗೆ ಸ್ವಲ್ಪ ಒಂದು ಎರಡೇ ಎರಡು ಮುದ್ದೆ ಆಗೋಷ್ಟು ಮುದ್ದೆ ಮಾಡಿದ್ದೀನಿ ಅವ್ರಿಗೋಸ್ಕರ. ಇನ್ನು ದಾಲು ಕೂಡ ರೆಡಿಯಾಗಿದೆ. ಇಲ್ಲಿ ಒಗ್ಗರಣೆ ಹಾಕಿದ್ದೀನಿ, ಆದರೂ ಸಾಸಿವೆ ಖಾಲಿಯಾಗಿರೋದ್ರಿಂದ ಕಾಣಿಸ್ತಾ ಇಲ್ಲ. ಕೆಲವೊಂದು ನಾನು ಯಾವಾಗಲಾದರೂ ಕೆಲವೊಂದು ವಸ್ತುಗಳು ಖಾಲಿ ಆಗಿಬಿಟ್ರೆ ತರೋದಕ್ಕೆ ಸೋಂಬೇರಿ. ಮುಂಚಿತವಾಗಲೇ ತರಿಸ್ಕೊಂಡ್ರೆ ಒಂದಾಯ್ತು, ಇಲ್ಲ ಅಂತಂದರೆ ಒಂದು ನಾಲ್ಕೈದು ದಿವಸ ತಡ್ತಾ ಇರ್ತೀನಿ. ಇವತ್ತು ಡಿ ಮಾರ್ಟ್ಗೆ ಹೋಗಿದ್ನಲ್ವ, ತಂದಿದ್ದಾಯಿತು. ಇನ್ನು ಈ ನಾಲ್ಕು ಸ್ಯಾರಿ ಸ್ವಲ್ಪ ಕಸ್ಟಮರ್ಸ್ದು ಒಂದು ಮದುವೆ ಸ್ಯಾರಿಗಳಿದೆಲ್ಲನೂ ಎಂಬ್ರಾಯ್ಡ್ರಿ ಮಾಡಿಸ್ಬಿಟ್ಟು ಅದಕ್ಕೆ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಸೊ ಹಾಗಾಗಿನೇ ನಾನು ಸರಿ ಆಯಿತು ಅಂತ ಅವ್ರಿಗೆ ಕೊಟ್ಟಿದ್ದು. ಈಗ ಬಂದಿದ್ದರು, ಕೊಟ್ಟು ಕಳಿಸ್ದೆ ಎಂಬ್ರಾಯ್ಡ್ರಿಗೆ. ಇನ್ನು ಇದೆಲ್ಲ ಆದಮೇಲೆ ನಾನು ಕರೆಕ್ಟಾಗಿ ಹತ್ತು ಗಂಟೆ ಮೇಲೆ ಕಷಾಯ ತೊಗೊತೀನಿ. ಅಲ್ಲಿವರೆಗೂ ಬರೀ ನೀರಲ್ಲೇ ಇರ್ತೀನಿ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಲ್ವ, ಸೊ ಹಂಗಾಗಿ ಜೀರಿಗೆ ಕಷಾಯ ನಿಮಗೆಲ್ರಿಗೂ ಗೊತ್ತು, ಡೈಲಿ ಹೇಳ್ತಾ ಇರ್ತೀನಿ. ನಾನು ಡೈಲಿ ಏನಕ್ಕೆ ಹೇಳ್ತೀನಿ ಅಂದರೆ, ಯಾರಾದರೂ ಒಬ್ಬರು ಹೊಸ ಕಶ್ ಕಸ್ಟಮರ್ ಅಂತ ಬರ್ತಿದೆ, ಸಾರಿ, ಯಾರಾದರೂ ಒಬ್ಬರು ಹೊಸ ಸಬ್ಸ್ಕ್ರೈಬರ್ಸು, ಒಬ್ಬರು ಯಾರಾದರೂ ಡಯಟ್ ಮಾಡೋರು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಅವ್ರಿಗೂ ಅರ್ಥ ಆಗಲಿ ಅಂದ್ಬಿಟ್ಟು ಜೀರಿಗೆ, ಸೋಂಪು, ಧನಿಯಾ ಎಲ್ಲ ಒಂದೊಂದು ಟೇಬಲ್ ಸ್ಪೂನಷ್ಟು ಹಾಕಿ ಒಂದು ಚೂರು ಚಿಟಿಕೆ ಅರಿಶಿಣ, ಒಂಚೂರು ಶುಂಠಿ ಹಾಕ್ತಾಯಿದ್ದೀನಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ತೊಗೊತಾ ಇದ್ದೀನಿ. ಇದರಿಂದ ನಮಗೆ ಒಳ್ಳೆ ಬೆನಿಫಿಟ್ಸ್ ಇರುತ್ತೆ. ಫ್ಯಾಟ್ ಕಟ್ಟರ್ ಡ್ರಿಂಕ್ ಅಂತಲೇ ಹೇಳ್ಬೋದು. ಡಿಟಾಕ್ಸ್ ಡ್ರಿಂಕು ತುಂಬ ಒಳ್ಳೆ ವರ್ಕೌಟ್ ಆಗುತ್ತೆ ಇದರಿಂದ. ಇನ್ನು ತುಂಬ ದಿನಗಳ ಹಿಂದೆಯೇ ಇದೊಂದು normal maxi type long frock ಹೊಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಟ್ ಮಾಡಿಟ್ಟಿದ್ದೆ. ನಂದ ನಾನು ಬೇಗ ಹೊಲ್ಕೊಳ್ಳಲ್ಲ, ಸೋಮಾರಿತನ ಜಾಸ್ತಿ ಅಂತ ಹೇಳ್ತೀನಲ್ಲ, ಸರಿ ಅಂತ ಅಂದ್ಬಿಟ್ಟು ಇವತ್ತು ಡಿ ಮಾರ್ಟ್ಗೆ ಹೋಗಬೇಕು, ಹೊಲ್ದಾಕೊಂಡು ಹೋದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಇದನ್ನು ಇದು ಮಾಡಿಕೊಂಡು ಸ್ಟಿಚ್ಚು ಕೂಡ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಸೂಪರಾಗಿ ಬಂದಿದೆ. ಆ್ಯಂಡ್ ಇವತ್ತು ಬಂದುಬಿಟ್ಟು ಬ್ರಂಚು ಅಂದರೆ ನಿಮ್ಮ ಬೆಳಗ್ಗೆದು ಮಧ್ಯಾಹ್ನದ್ದು ಸೇರಿಸಿ ನಾನು ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ತೊಗೊತೀನಿ. ಇಲ್ಲಿ ನಾನು ಪಲ್ಯಗಳನ್ನ ಜಾಸ್ತಿ ಆ್ಯಡ್ ಮಾಡ್ತಾಯಿದ್ದೀನಲ್ವ, ಹಾಗಾಗಿ ಈಗ ಬೇರೆ ಏನೇ ತೊಗೊಂಡ್ರು ಕೂಡ ರೈಸು ಅಂದರೆ ಗೋಧಿ ನುಚ್ಚಿನ ರೈಸ್ ತೊಗೊತೀನಲ್ವ, ಅಥವಾ ಚಪಾತಿ ತೊಗೊಂಡಾಗ ಆ ಥರ ತೊಗೊಂಡಾಗ ಅದನ್ನು ತುಂಬ ಕಡಿಮೆ ತೊಗೊಂಡು ಪಲ್ಯಗಳು ಸಾಂಬಾರುಗಳು ಜಾಸ್ತಿ ತೊಗೊತಾ ಇದ್ದೀನಿ ಈ ಡಯಟಲ್ಲಿ. ನೋಡಿ, ಪಲ್ಯ ಜಾಸ್ತಿ ಇರುತ್ತೆ, ಒಂದೇ ಒಂದು ರೊಟ್ಟಿ ತೊಗೊತಾ ಇದ್ದೀನಿ, ಅಂದರೆ ಸಜ್ಜೆ ರೊಟ್ಟಿ ತೊಗೊತಾ ಇದ್ದೀನಿ. ಸಜ್ಜೆ ಅಲ್ಲ, ಜೋಳದ ರೊಟ್ಟಿ, ಸಾರಿ, ಜೋಳದ ರೊಟ್ಟಿ ತೊಗೊತಾ ಇದ್ದೀನಿ. ಅದಾದಮೇಲೆ ಸಾಂಬಾರು, ಇದ್ರ ಬೌಲ್ ತುಂಬ ತೊಗೊಂಡಿದ್ದೆ. ಇದಾದಮೇಲೂ ಕೂಡ ನಾನು ಒಂದು ಸ್ವಲ್ಪ ಪಲ್ಯನೂ ಎಕ್ಸ್ಟ್ರಾ ತೊಗೊಂಡೆ, ಸಾಂಬಾರು ಕೂಡ ಎಕ್ಸ್ಟ್ರಾ ಹಾಕ್ಕೊಂಡು ತೊಗೊಂಡೆ. ನಾವು ಯಾವಾಗಲೇ ಆಗಲಿ ಈಗ ಎಕ್ಸಾಂಪಲು ಅನ್ನ ಸಾಂಬಾರು ತಿನ್ನೋವಾಗ ಸಾಂಬಾರನ್ನ ಹೇಗೆ ತಿಂತೀವೋ ಆ ಥರ ರೈಸ್ನ ತಿನ್ನಬೇಕು. ರೈಸ್ ಎಷ್ಟು ತಿಂತೀವೋ ಆ ಥರ ತರಕಾರಿಗಳಾಗಿರ್ಬೋದು ಸಾಂಬಾರನ್ನ ತಗೋಬೇಕು, ಅಂದರೆ ಉಲ್ಟಾ ಕೇಸಲ್ಲಿ ತೊಗೋಬೇಕು ಅಂತ ಹೇಳ್ತಾ ಇದ್ದೀನಿ. ಇನ್ನು ನಾನು ಲಾಂಗ್ ಫ್ರಾಕ್ ಹಾಕ್ಕೊಂಡು ಸಿಂಪಲ್ಲಾಗಿ ಒಂದು ಪೋನಿ ಟೈಪ್, ಅಂದರೆ ಈ ಥರ ಹೇರ್ ಸ್ಟೈಲ್ ನನಗೆ ತುಂಬ ಇಷ್ಟ. ಸೊ ತುಂಬ ದಿನಗಳಿಂದ ಹಾಕ್ಕೋಬೇಕು ಅಂದ್ಕೊಂಡೆ, ಬಟ್ ಇವತ್ತು ಈ ಡ್ರೆಸ್ ಮೇಲೆ ಚೆನ್ನಾಗಿರುತ್ತೆ ಅಂತ ತೇಜುಮಗೆ ಯಾವಾಗಲೂ ಹಾಕ್ತಾಯಿರ್ತೀನಿ. ಯಾಕಂತಂದರೆ ಸೆಕೆಗೂ ಅದಕ್ಕೂ ಉದ್ದ ಬಿಡೋದು ಬೇಡ ಅಂತ ಮೇಲಕ್ಕೆ ಪೋನಿ ಕಟ್ಬಿಟ್ಟು ಮಡ್ಚಿಬಿಡ್ತೀನಿ. ಸೊ ಆ ರೀತಿ ಹಾಕ್ಕೊಂಡೆ. ಇನ್ನು ಇವತ್ತಿನ ಲಾಂಗ್ ಫ್ರಾಕ್ ನೋಡ್ತಾ ಇರ್ಬೋದು. ಇದು ಲಾಂಗ್ ಫ್ರಾಕು ಅಲ್ಲ, ಅತ್ಲಾಗ ಮ್ಯಾಕ್ಸಿನೂ ಅಲ್ಲ, ಡೈಲಿ ಯೂಸ್ ಪರ್ಪಸ್ಸಾಗಿ ಕಟ್ ಮಾಡಿ ನಾಲ್ಕು ಮೀಟ್ರ್ ಕ್ಲಾತ್ ಇತ್ತು. ಸೊ ಅದರಲ್ಲಿ ಈ ಥರ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ಟಿಚ್ ಮಾಡ್ಕೊಂಡಿದ್ದೆ. ಸೊ ಈ ಡ್ರೆಸ್ಸಲ್ಲಿ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಾ ಇದೆ ನೀವೇ ನೋಡಿ, ನೀವೇ ಹೇಳಬೇಕು. ನನಗೆ ಈ ವೆಸ್ಟ್ ಪಾರ್ಟ್ ಅಂತೂ ತುಂಬ ತುಂಬ ಸಣ್ಣ ಆಗಿಬಿಟ್ಟಿದೆ. ಡ್ರೆಸ್ ಮೇಲಂತೂ ಇಷ್ಟು ಈಗ ಹೊಟ್ಟೆ ಭಾಗ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನೀವೇನು ಹೇಳ್ತೀರೋ ನೀವೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು. ಬಟ್ ನಂದಂತೂ ನನಗೆ ಸೂಪರಾಗಿ ಇಷ್ಟ ಆಯಿತು. ಹೇರ್ ಸ್ಟೈಲ್ ನೋಡಿ ಡಿ ಮಾರ್ಟ್ಗೆ ಹೋಗೋಣ ಅಂತ ಅಂದ್ಬಿಟ್ಟು. ಇನ್ನೇ ನಮಗೆಲ್ಲನೂ ಸರೌಂಡಿಂಗಲ್ಲಿ ತುಂಬ ಚೆನ್ನಾಗಿದೆ, ಪ್ರತಿಯೊಂದು ಹತ್ರದಲ್ಲೇ ಇದೆ. ಡಿ ಮಾರ್ಟ್ ಆಗಿರ್ಬೋದು, ಸಿನಿಮಾ ಥಿಯೇಟ್ರ್ ಆಗಿರ್ಬೋದು, ಮ ಬೇರೆ ಏನು ಬೇಕು ಅಂತಂದ್ರೂ ಎಲ್ಲ ಟೂ ಮಿನಿಟ್ಸ್ ತ್ರೀ ಮಿನಿಟ್ಸಲ್ಲಿ ಎಲ್ಲ ವಾಕಬಲಲ್ಲೇ ಇದೆ. ತುಂಬಾ ಇದಾಗಿದೆ. ಸೊ ಹಾಗಾಗಿನೇ ಸಿಂಪಲ್ಲಾಗಿ ಅವ ಯಾವಾಗ ಬೇಕೋ ಅವಾಗ ಹೋಗಿ ತೊಗೊಂಡು ಬರ್ತಾ ಇರೋದಷ್ಟೇ. ತೇಜುಮ್ಮ ನೋಡಿ ಡ್ಯಾನ್ಸ್ ಆಡೋದು, ಅವಳು ಡಿಮಾರ್ಟ್ಗೆ ಮ ಮೂರು ಜನನೂ ಹೋಗಿ ಹೇಳಿದ್ನಲ್ವ ಶಾಪಿಂಗು ಕೂಡ ಮಾಡಿದ್ದೀನಿ ಅಂತ, ಸುಮಾರಷ್ಟು ಬೇಕಾಗಿತ್ತು ಅದನ್ನೆಲ್ಲ ತೊಗೊಬಂದೆ. ತೇಜುಮ್ಮಗೆ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸಿ ಬಂದೆ. ಇವತ್ತು ಒಂದೇ ದಿನದಲ್ಲಿ ಎಷ್ಟು ಕೆಲಸ ಆಗುತ್ತೋ ಅಷ್ಟು ಕೆಲಸ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗಿಸಿದ್ದೀನಿ ಸ್ನೇಹಿತರೆ. ಡಯೆಟ್ ಹೇಳ್ತಾ ಇದ್ದೀನಲ್ವ, ದಿನಕ್ಕೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟು ದಿನ ಎರಡು ಲೀಟ್ರ್ ಅಷ್ಟೇ ಕುಡಿತಾ ಇದ್ದಿದ್ದು, ಈಗ ಇವತ್ತೊಂದು ಅರ್ಧ ಲೀಟ್ರ್ ಎಕ್ಸ್ಟ್ರಾ ಕುಡ್ದಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಆಗು ಈಗೂ ಎಷ್ಟೊಂದು ಡಿಫ್ರೆನ್ಸ್ ಇದೆ ಅಂತ. ಇನ್ನು ಡಿ ಮಾರ್ಟ್ಗೆ ಹೋಗಿ ಬರೋ ದಾರಿಯಲ್ಲೇ ಚೇಪೆಕಾಯಿ ತೊಗೊಬಂದೆ. ಚೇಪೆಕಾಯಿ ಇನ್ನು ಸೀಸ್ನಲ್ ಫ್ರೂಟ್ ಬಂದ್ಬಿಟ್ಟು ಇವಾಗ ಮ್ಯಾಂಗೋ ಮ್ಯಾಂಗೋ ಆಗೋವರೆಗೂ, ಖಾಲಿ ಆಗೋವರೆಗೂ, ಸೀಸನ್ ಖಾಲಿ ಆಗೋವರೆಗೂ ಅವಾಗವಾಗ ಮಾವಿನ ಹಣ್ಣು ಅನ್ನೋದು ತೊಗೊತಾ ಇರಬೇಕು. ಚೇಪೆಕಾಯಿ ಅಂತೂ ಎಂಬತ್ತು ರೂಪಾಯಿ ಆಗಿಬಿಟ್ಟಿದೆ ಸ್ನೇಹಿತರೆ, ಅರವತ್ತು ನಲ್ವತ್ತು ಐವತ್ತಿಗೆ ಸಿಗೋದು. ಆದರೂ ಕೂಡ ಇದರಲ್ಲಿ ಕೂಡ ತುಂಬಾ ಹೆಲ್ತ್ ಬೆನಿಫಿಟ್ ಜಾಸ್ತಿ ಇದೆ. ನಾವು ಜಾಸ್ತಿ ಎಲ್ಲ ಕಾಸು ಕೊಟ್ಟು ತೊಗೊಳಕ್ಕಾಗಲ್ಲ ಅಂತ ಅನ್ನೋರು ಯಾವಾಗಲೂ ನೀವು ಡೈಲಿ ಒಂದೊಂದು ಚೇಪೆಕಾಯಿ ತಿಂದರೂ ಕೂಡ ನೋ ಪ್ರಾಬ್ಲಮ್. ಮತ್ತು ಸ್ವೀಟ್ ಕಾರ್ನ್ ಕಡಿಮೆ ರೇಟಲ್ಲಿ ಸಿಗುತ್ತೆ, ಈ ಹನ್ನೆರಡು ರೂಪಾಯಿ ಒಂದೊಂದು, ಇಲ್ಲ ಇಪ್ಪತ್ತು ರೂಪಾಯಿಗೆ ಮೂರು ಸಿಗುತ್ತೆ, ಒಂದೊಂದು ಹತ್ತು ರೂಪಾಯಿ ಆ ರೇಂಜಲ್ಲಿ ಸಿಗುತ್ತಲ್ಲ. ನೀವು ಬರೀ ಸ್ವೀಟ್ ಕಾರ್ನ್ ಸ್ನ್ಯಾಕಿಗೆ ತೊಗೊಂಡ್ರು ಕೂಡ ಸ್ನಾ ಸಾಕು ಸ್ನೇಹಿತರೆ. ಕಡಿಮೆ ರೇಟಲ್ಲಿ ಏನು ಸಿಗುತ್ತೋ ಆ ಥರ. ಇವಾಗ ಇವೆರಡರಿಂದ ನನಗೆ ಒನ್ ಸಿಕ್ಸ್ಟಿ ರುಪೀಸ್ ಏನೋ ಬಿತ್ತು, ಒನ್ ಸಿಕ್ಸ್ಟಿ ಕೂಡ ಇಲ್ಲ, ಒನ್ ಫಾರ್ಟಿ ರುಪೀಸ್ ಅನಿಸುತ್ತೆ.
One forty rupees, eighty rupees ಚೇಪೆಕಾಯಿ sixty rupees. So ಈ ಥರ ವೀಕ್ಲಿ ಒನ್ಸು ಅಥವಾ ತೊಗೊಂಡ್ರೆ ನಮ್ಮ ಮನೇಲಂತೂ ಮಕ್ಕಳಿದ್ರೆ ಯಾರ ಮನೇಲಾದರೂ ಅಷ್ಟೇ ಎರಡು ದಿನ ಮೂರು ದಿನ ಬಂದರೆ ಹೆಚ್ಚು. ಬಟ್ ಚೇಪೆಕಾಯಿ ಆ ಥರ ಎಲ್ಲ ಕಡಿಮೆಗೆ ಸಿಕ್ಕಿದಾಗ ನೀವು, ಮತ್ತು ಪಪ್ಪಾಯ ಅಷ್ಟೇ ಕೆ ಜಿ ಮೂವತ್ತು ನಲ್ವತ್ತಿರುತ್ತಲ್ವ, ಎರಡು ಕೆ ಜಿ ತಂದಿಟ್ಕೊಬಿಟ್ಟು ಅರ್ಧ ಹಣ್ಣು ಒಂದೆರಡು ದಿವಸನೋ ಆ ಥರ ತಿನ್ಕೋಬೋದು ಸ್ನೇಹಿತರೆ. ನಿಮ್ಮ ನಿಮಗೆ ಏನು ಕಂಫರ್ಟ್ ಇರುತ್ತೋ, ಅಂದರೆ ನಿಮ್ಮ ಬಜೆಟ್ಗೆ ಯಾವುದು ಸಿಗುತ್ತೋ ಅದನ್ನೇ ನೋಡಿಕೊಂಡು ನೀವು ತೊಗೊಂಡ್ರೆ ತುಂಬಾ ಒಳ್ಳೆಯದು. ನಾನು ಯಾವಾಗಲೂ ಹೇಳ್ತೀನಿ, ಇಂಥ ಡ್ರೈ ಫ್ರೂಟೇ ನಾನು ನೋಡಿ ನೀವು ನೋಡಿರಿ, ಈ ದಾಳಿಂಬೆ ಆಗಲಿ ಆಪಲ್ ಆಗಲಿ ನನ್ನ ಡಯಟಲ್ಲಿ ನಾನು ತೊಗೊಳ್ಳೋದೇ ಇಲ್ಲ. ಅವೆಲ್ಲ ತೊಗೋಬಾರ್ದು ಅಂತಲ್ಲ, ನಾರ್ಮಲ್ ಮಿಡಿಲ್ ಕ್ಲಾಸ್ ಫ್ಯಾಮ್ಲಿಯವ್ರು ಯಾರಾದರೂ ಅಷ್ಟೇ ಆದಷ್ಟು ಕಡಿಮೆ ಬಜೆಟಲ್ಲೇ ಥಿಂಕ್ ಮಾಡ್ತಾರೆ. ಸೊ ನಾನು ಕೂಡ ಅಷ್ಟೇ, ನನಗೆ ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಕಡಿಮೆಯಲ್ಲೇ ನಾನು ಕೂಡ ಪ್ರತಿಯೊಂದು ತರಿಸ್ಕೊಳ್ಳೋದು ಅಷ್ಟೇ. ಇನ್ನು ನಾನು ಹೇಳಿದ್ನಲ್ವಾ, ಸುಮಾರು ದಿವಸದಿಂದ ನಮ್ಮ ಮನೇಲಿ ತವಾ ಬಾಣಲಿ ಎಲ್ಲನೂ ಚೇಂಜ್ ಮಾಡಬೇಕು ಅಂತ ತುಂಬ ದಿನಗಳಿಂದ ಅಂದ್ಕೊತಿದ್ವಿ. ನನ್ನ ಹಸ್ಬೆಂಡು ಕೂಡ ಇದೆಲ್ಲ ಯೂಸ್ ಮಾಡಬಾರ್ದು, ಆಲ್ಮೋಸ್ಟ್ ಹಳೇದಾಗ್ಬಿಟ್ಟಿದೆ, ಎಲ್ಲ ತೆಗೆದು ಸೈಡ್ಗೆ ಹಾಕು, ತಗೋ ತಗೋ ಅಂತ ಹೇಳ್ತಾಯಿದ್ರು. ಬಟ್ ಇವತ್ತು ನಾನು ಕೂಡ ಸರಿ ಅಂತ ಹೋಗಿ ತಗೊಬಂದೆ. ಸೊ ತುಂಬ ಚೆನ್ನಾಗಿದೆ. ಒಂದು ತವಾ ಒಂದು ಬಾಣಲಿ ಇವೆರಡೂ ಬಂದುಬಿಟ್ಟು ಸಿಕ್ಸ್ ಸೆವೆಂಟಿ ರುಪೀಸ್ಗೇನೋ ಬಂತು ಸ್ನೇಹಿತರೆ. ಕಡಾಯಿ ಎಲ್ಲ ಚೆನ್ನಾಗಿದೆ. ಸಿಕ್ಸ್ ಸೆವೆಂಟಿ ನೈನ್ ರುಪೀಸ್ ಅಂದರೆ ಸಿಕ್ಸ್ ಏಯ್ಟಿ ರುಪೀಸ್ ಅಂದ್ಕೊಳ್ಳಿ ಎರಡೂ. ಆಮೇಲೆ ನಾನು ಇದು ಒಂದೇ ಬಾಣಲಿ ಸಾಕಾಗಲ್ಲ, ಪಲ್ಯಗಳೆಲ್ಲ ಮಾಡ್ತಾಯಿರ್ತೀನಿ ಅಂದ್ಬಿಟ್ಟು ಇದು four thirty rupees, four twenty nine ರುಪೀಸ್ಗೆ ಇದು ಚೆನ್ನಾಗಿದೆ. ಗೇಜ್ ಎಲ್ಲ ಚೆನ್ನಾಗಿದೆ, ಬಟ್ ನಾನ್ ಸ್ಟಿಕ್ಕೆ. ಏಕಂತಂದರೆ ಇಲ್ಲಿ ಆ ಥರದ್ದು ಯಾವುದೂ ಸಿಗಲ್ಲ ಸ್ನೇಹಿತರೆ. ನಾನು ನೋಡಿ ಸುತ್ತಾಡಿ ತೊಗೊಂಡು ಬರೋಕ್ಕೂ ನಂಗೆ ಟೈಮ್ ಇಲ್ಲ. ಬಟ್ ಡಿ ಮಾರ್ಟಲ್ಲಿ ಕ್ವಾಲಿಟಿ ವೈಸ್ ಎಲ್ಲ ಸೂಪರಾಗಿರುತ್ತೆ. ಆಮೇಲೆ ಚಿಕ್ಕದು ಒಂದೇ ಒಂದು ಒಗ್ಗರಣೆ ಹಾಕ್ಕೊಳ್ಳೋಕೆ ನಂಗೆ ತುಂಬ ಇಷ್ಟ ಆಯ್ತು. ಇದು ಚಟ್ನಿಗೋ ಇಲ್ಲ ಸಾಂಬಾರುಗಳಿಗೋ ಏನಾದರೂ ಇದು ಮಾಡ್ಕೋಬೇಕು, ಅಥವಾ ಒಂದು ಎರಡೇ ಎರಡು ಮೊಟ್ಟೆನೋ ಮೂರು ಮೊಟ್ಟೆನೋ ಹಾಕಿ ಇದು ಮಾಡಬೇಕು, ಬುರ್ಜಿ ಮಾಡಬೇಕು ಅಂತಂದರೆ ಬೆಸ್ಟ್ ಅಲ್ವಾ. ಸೊ ಹಾಗಾಗಿನೇ ಇದನ್ನು ತೊಗೊಂಡಿದ್ದೀನಿ. ಎಲ್ಲನೂ ಚೆನ್ನಾಗಿದೆ ಸ್ನೇಹಿತರೆ. ಸ್ಟಿಕ್ಕರ್ಸ್ ಎಲ್ಲ ರಿಮೂವ್ ಮಾಡ್ತಾಯಿದ್ದೀನಿ. ಇನ್ನು ಈ ಬೋಂಡ ವಡೆ ಎಲ್ಲ ಮಾಡಿದಾಗ ಅದು ತುಂಬ ದಿನದಿಂದನೇ ಹೋಗ್ಬಿಟ್ಟಿತ್ತು, ಅದೊಂದು ತೊಗೊಂಡಿದ್ದೆ. ಇಲ್ಲಿ ನಾನು ಯಾಕೆ ಇಷ್ಟೊಂದು ಫೇಸ್ ಇದು ಮಾಡ್ಕೊಂಡಿದ್ದೀನಿ ಅಂದರೆ ನನಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ತಲೆನೋವು ಸ್ಟಾರ್ಟ್ ಆಗಿದೆ. ಇನ್ನು ಮಕ್ಕಳಿಗಿಬ್ರಿಗೂ ವಾಟರ್ ಬಾಟಲ್ಸ್ ತಂದಿದ್ದೀನಿ ಸ್ನೇಹಿತರೆ, one ninety nine one ninety nine ರುಪೀಸ್ಗೆ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ತಲೆನೋವು ಸ್ಟಾರ್ಟ್ ಆಗಿಬಿಟ್ಟಿದೆ. ಇನ್ನು ನನಗೆ ಆಫರಲ್ಲಿ ಕಡಿಮೆ ಏಯ್ಟಿ ರುಪೀಸ್ಗೆ ಒಂದು ಜೊತೆ ಸ್ಲಿಪ್ಪರ್ ಡೈಲಿ ಯೂಸ್ಗೆ ತೊಗೊಳ್ಳೋಣ ಅಂತ ತೊಗೊಂಡು, ಇನ್ನು ಮಕ್ಳಿಗೆ ಪೆನ್ಸಿಲ್ ಅದು ಇದು ತಂದಿದ್ದೆ. ಸೊ ನನ್ನ ತಂಗಿ ಮಗಳಿಗೂ ಈಗ ಈ ವರ್ಷ ಸ್ಕೂಲ್ಗೆ ಹಾಕಿದಾರಲ್ಲ, ಅವಳಿಗೊಂದು ಇವಳಿಗೊಂದು ಅಂತ. ಇನ್ನು ಇದು ಆಯಿಲಲ್ಲಿ ಇದು ಮಾಡ್ಕೊಂಡು ದೋಸೆ ಅದು ಇದು ಮಾಡುವಾಗ ಬೇಕಾಗುತ್ತೆ ಅಂತ. ಇನ್ನು ಧನಿಯಾ ಮಾಮೂಲಿ ಸಾಸಿವೆ ಅಷ್ಟೇ ಸ್ನೇಹಿತರೆ. ಇದಿಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದೆ ಇವತ್ತು. ಈ ಬಿಸಿಲಲ್ಲಿ ಓಡಾಡಿದ್ರೆ ಸಾಕು ಹೆವಿ ಹೆವಿ ಹೆಡ್ಡೇಕ್ ಬಂದುಬಿಡ್ತಿದೆ ನೋಡಿ. ಇನ್ನು ನಾಳೆಯಿಂದ ಇವುಗಳಲ್ಲೆಲ್ಲ ಅಡುಗೆ ಮಾಡೋದೆ. ನಾನಂತೂ ವೆಯ್ಟ್ ಮಾಡ್ತಾಯಿರ್ತೀನಿ ಯಾವಾಗ ಮಾಡೋಣ ಇದರಲ್ಲೆಲ್ಲ ಅಡುಗೆಗಳು ಅಂತಂದ್ಬಿಟ್ಟು. ಚೆನ್ನಾಗಿ ಮಾಡಬೇಕು ಇನ್ಮೇಲೆ, ಯಾಕಂತಂದರೆ ಈ ಬಾಣಲಿಗಳೆಲ್ಲ ಇದಾಗ್ಬಿಟ್ಟಿದೆ. ನನಗೂ ಡೈಲಿ ಅದ್ರಲ್ಲಿ ತೋರ್ಸೋಕ್ಕೂ ಒಂಥರ ಹಿಂಸೆ, ಯಾರಾದರೂ ಒಬ್ರು ಅಂದ್ಬಿಡ್ತಾರೆ, ಅಯ್ಯೋ ಫಸ್ಟ್ ಆ ಬಾಣಲಿ ಚೇಂಜ್ ಮಾಡಮ್ಮ, ಫಸ್ಟ್ ಆ ಸೋತ್ಸೋದು ಚೇಂಜ್ ಮಾಡಮ್ಮ ಅಂತಾರಲ್ವ. ನನಗೆ ಒಂಥರ, ಯಾಕಂತಂದರೆ ಸಡನ್ ಸಡನ್ನಾಗಿ ತೊಗೊಳೋದಕ್ಕೆ ನಮ್ಮಂಥ ನಾರ್ಮಲ್ ಫ್ಯಾಮ್ಲೀಸ್ಗೆಲ್ಲ ಒಂದು ಟೈಮ್ ಬರಬೇಕು, ಅದಕ್ಕೆ ಅಂತಲೇ ಒಂದು ಟೈಮ್ ಬರಬೇಕು, ಅಮೌಂಟ್ ಇರಬೇಕು, ಎಲ್ಲ ತೊಗೋಬೇಕಲ್ವ. ಹಾಗಾಗಿ ನಾನು ತುಂಬ ದಿನದಿಂದ ಅಂದ್ಕೊತಿದ್ದೆ, ಬಟ್ ಫೈನಲಿ ತೊಗೊಂಡಿದ್ದಾಯಿತು. ಇನ್ನು ನಾನಿನ್ನು ನೈಟ್ ಡಿನ್ನರಿಗೆ ಬಂದುಬಿಟ್ಟು ಇದು ರಾಗಿ ಅಂಬಲಿ ತೊಗೊತಾ ಇದ್ದೀನಿ. ಹೇಳಿದ್ನಲ್ಲ, ತಲೆನೋವು ಆಗಲೇ ಇಲ್ಲ. ಈ ಅಂಬಲಿ ಕುಡ್ದಿದ್ದು ಕೂಡ ಫುಲ್ ವಾಮಿಟಿಂಗ್ ಆಗೋಯ್ತು. ಬಾದಾಮಿ ಎಲ್ಲ ಕಷ್ಟಪಟ್ಟು ಕುಡ್ದಿದ್ದೆ, ಬಟ್ ಆಗಲಿಲ್ಲ ಸ್ನೇಹಿತರೆ, ಫುಲ್ ವಾಮಿಟಿಂಗ್ ಆಗೋಯ್ತು. ಅದಾದಮೇಲೆ ಟ್ಯಾಬ್ಲೆಟ್ ಒಂದು ಮತ್ತೆ ಒಂದು ಚೇಪೆಕಾಯಿ ತೊಗೊಂಡು ತಿಂದು, ಅದಾದಮೇಲೆ ಒಂದು ಸ್ಲೀಪ್ ಒಂದು ಒಂದು ಅವರ್ ಮಲ್ಕೊಂಡು ಎದ್ಮೇಲೆ ಫುಲ್ ಆ್ಯಂಡ್ ಫುಲ್ ಈಗ ನಿದ್ದೆ ಎದ್ಮೇಲೆ ಫುಲ್ಲು ತಲೆನೋವು ಬಿಟ್ಟಿದೆ. ಹಾಗಾಗಿನೇ ವೀಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಹೋಗಿದೆ ಸ್ನೇಹಿತರೆ ಡಯಟ್ ಮಾತ್ರ. ನಾನು ಹಿಂಗೆ ಹಂಗೆ ಅಂತ ನಾನೇನು ಇದು ಮಾಡಲ್ಲ. ಬಟ್ ವಾಕಿಂಗ್ ಸ್ಕಿಪ್ ಆಯಿತು, ಮಳೆ ಬೀಳ್ತಾಯಿದೆ. ಬಟ್ ಬೆಳಗ್ಗೆಯಿಂದ ಸುಮಾರು ಒಂದು ನಾಲ್ಕು ಫೋರ್ ತೌಸಂಡ್ ಸ್ಟೆಪ್ಸ್ ಅಂತೂ ಕಂಪ್ಲೀಟ್ ಮಾಡಿದ್ದೀನಿ. ಮಾಡಬೇಕಾಗಿತ್ತು, it's okay, ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಇದಾಗಿತ್ತು ನನ್ನ ಇವತ್ತಿನ ಫುಲ್ ಡೇ ಡಯಟು. ವೇಟೆಲ್ಲ day by day day by day ಖಂಡಿತವಾಗ್ಲೂ ಒಂದು ನೂರು ಗ್ರಾಮ್ ಕಡಿಮೆ ಆದರೂ ಕೂಡ ತುಂಬಾ ಖುಷಿ ಪಡಬೇಕಾಗಿರೋ ವಿಷಯ ಸ್ನೇಹಿತರೆ. ನೀವು ಯಾವುದಕ್ಕೂ ಟೆನ್ಷನ್ ಮಾಡ್ಕೋಬೇಡಿ. ಡೈಲಿ ನೀವು ಕೂಡ ವೆಯ್ಟು ಜೊತೆಗೆ ಮೆನ್ಷನ್ ಮಾಡಿ, ಓಕೆನಾ? Thank you for watching, thank you for your supporting. ನಾಳಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.